ಹಾಯ್ ಫ್ರೆಂಡ್ಸ್, ಎಲ್ಲರಿಗೂ ನಮಸ್ಕಾರ. ಇಲ್ಲಿ ನಾನು ಪುರಿ ಆಮ್ಯಾಗ ಬೆಟಗೇರಿ ಚಟ್ನಿ ಅಂತಾರೆ ನೋಡಿರಿ, ಸ್ವೀಟ್ ಚಟ್ನಿ ಅದು, ಆಮ್ಯಾಗ ಪುರಿ ಜೊತೆ ಸಾಗು ಮಾಡಕತ್ತೀನಿ ನೋಡಿರಿ ನಾ ಇಲ್ಲಿ. ಈಗ ಪುರಿ ಮಾಡಕ್ಕೆ ನಾ ಗೋಧಿ ಹಿಟ್ಟು ಅಷ್ಟೇ ತೊಗೊಂಡೇನಿ ರೀ, ಮನ್ಯಾಗಿನ ಗೋಧಿ ಹಿಟ್ಟನ. ಮೈದಾ ಹಿಟ್ಟು ಅದು ಏನೂ ತೊಗೊಂಡಿಲ್ಲ, ಚಿರುಟಿ ರವೆನೂ ತೊಗೊಂಡಿಲ್ಲ, ಏನೂ ಇಲ್ಲ. ಬರೀ ಮೈದಾ ಹಿಟ್ಟು, ಅದಕ್ಕೊಂದು ಸ್ವಲ್ಪ ಗಾಂಧಿನಿ ಹಾಕೊಂಡೆ ನೋಡಿರಿ. ಅದೇನು ಕಾಸು ಬೇಕತ್ತೇನಿಲ್ಲ, ಹಂಗೆ ಒಂದು ಸ್ವಲ್ಪ ಗಾಂಧಿನಿ ಹಾಕ್ಕೊಂಡು ಅದನ್ನ ಚಲೋ ತಂಗೆ ಕಲಸ್ಕೊಂಡು ಹಿಟ್ಟು ನಾದ್ಕೋಬೇಕು ನೋಡ್ರಿ ಅದನ್ನ. ಒಂದು ಸ್ವಲ್ಪ ಗಟ್ಟಿಯಾಗಿನ ನಾದ್ಕೋರಿ. ಇಲ್ಲ ನಾದ್ಕೊಂಡೆ ನೋಡ್ರಿ ನಾ ಈಗ. ಹಾಂ, ಎಷ್ಟು ನಾದ್ಕೋರಿ ಹಿಂಗೆ ನೋಡಿರಿ. ನಾ ಬಟ್ಟೆ ಒತ್ತಿ ತೋರಿಸ್ತೇನೆ ನೋಡಿರಿ. ಹಾಂ, ಹಿಂಗೆ ನೋಡಿರಿ, ಇಷ್ಟು ಗಟ್ಟಿ ಇರ್ಬೇಕು ರೀ. ಅಂದ್ರೆ ಒಂದು ಸ್ವಲ್ಪ ಏನಾರ ನಾವು ಮಾಡೋ ತನಕ ನಡಿತೈತೆ ರೀ. ಆಮ್ಯಾಗ ಇಲ್ಲಿ ನೋಡಿರಿ, ಶೇಂಗಾ ತೊಗೊಂಡೆ ನೋಡಿರಿ ನಾ. ಪೂರಿ ಜೊತೆ ಸಾಗು ಮಾಡೋಕೆ ವಟಾಣಿ ಕಾಳು ಬೇಕತ್ತೇನಿಲ್ಲ ರೀ, ಮನ್ಯಾಗ ಶೇಂಗಾ ಇದ್ರೂ ತೊಗೋರಿ, ನಡಿತೈತಿ. ಶೇಂಗಾ ಆಮ್ಯಾಗ ಅದ್ರೊಳಗೆ ಎರಡು ಬಟಾಟೆಕಾಯಿ ಹಾಕ್ಕೊಂಡು ಕುಕ್ಕರ್ದಾಗ ಇಟ್ಟೆ ನೋಡಿರಿ. ಶೇಂಗಾನ ಒಂದು ಸ್ವಲ್ಪ ಹೆಚ್ಚಿಗೆ ಕುದಿಸ್ಬೇಕಾಕೈತೆ ರೀ. ಒಂದು ಮೂರು ವಿಸಿಲ್ ಕೂಗ್ಸಲ್ಲಿ ಒಂದು ನಾಲ್ಕು, ಒಂದು ಆರು ವಿಸಿಲ್ ಕೂಗಿಸ್ರೆ ರಗಡಾಕೈತೆ ರೀ. ಇಲ್ಲಿ ಕಡ್ಲೆ ಬೇಳೆ ತೊಗೊಂಡೆ ನೋಡಿರಿ ನಾ. ಕಡ್ಲೆ ಹಿಟ್ಟು ಮನ್ಯಾಗ ಖಾಲಿ ಆಗೈತೆ ರೀ. ಹಿಂಗಾಗಿ ಕೊಂಡಿದ್ದು ಎಷ್ಟು ಹಿಟ್ಟಿಂದ ಅಂದ್ರೆ ಸ್ವೀಟ್ ಚಟ್ನಿ ಅಷ್ಟು ಚಲೋ ಆಗಂಗಿಲ್ಲ ರೀ, ಅದು ಒಂಥರ ಮದ ಮದ ಅನಿಸ್ತೈತಿ. ಹಿಂಗಾಗಿ ನಾ ಇಲ್ಲೇ ಮನ್ಯಾಗನ ಹಿಟ್ಟು ಮಾಡ್ಕೊಂಡ್ರಿ ಅದನ್ನ ಮಿಕ್ಸಿ ಒಳಗೆ ಕಡ್ಲೆ ಬೇಳೆ ಹಾಕಿ. ಆಮ್ಯಾಗ ಇಲ್ಲಿ ಸ್ವೀಟ್ ಚಟ್ನಿ ಒಗ್ಗರಣೆ ಹಾಕೊಳತ್ತೇನೆ ನೋಡಿರಿ ನಾನು. ಒಗ್ಗರಣೆ ಸ್ವಲ್ಪ ಎಣ್ಣೆ, ಆಮ್ಯಾಗ ಜೀರಿಗೆ, ಸಾಸ್ವೆ, ಕರಿಬೇವು, ಹಿಂಗೆ ಉದ್ದ ಹಿಂಗೆ ಕಟ್ ಮಾಡಿದ್ದು ಉಳ್ಳಾಗಡ್ಡಿ ರೀ. ಉಳ್ಳಾಗಡ್ಡಿ ಒಂಚೂರು ಫ್ರೈ ಆದ್ಮ್ಯಾಗ ಹಸಿಮೆಣ್ಸಿನ್ಕಾಯಿ, ಜಜ್ಜಿ ಹಾಕೋಬೇಕು ನೋಡಿರಿ. ಜಜ್ಜಿ ಅಂದ್ರೆ ಕುಟ್ಟಿ ಹಾಕೋಬೇಕು ರೀ. ಏನಂತೀರಿ ನೋಡಿರಿ ನೀವು, ನಮ್ಮ ಕಡೆ ಎಲ್ಲ ಜಜ್ಜು ಅಂತಾರೆ, ಕುಟ್ಟಿ ಅಂತಾರೆ. ಹಾಕೊಂಡೆ ನೋಡಿರಿ ನಾನು ಸ್ವಲ್ಪ ಹಾಕೊಂಡೇನಿ ರೀ. ಯಾಕಂದ್ರೆ ನಮ್ಮ ಮನ್ಯಾಗ ಪಾಪು ಐತ್ರಿ, ಆಕೆ ತಿನ್ನೋ ಸಂಬಂಧಾಗಿ ಸ್ವಲ್ಪ ಖಾರ ಕಡಿಮೆನೇ ಹಾಕಿರ್ತೀವಿ ನಾವು. ಆಮ್ಯಾಗ ಒಂಚೂರು ಅರ್ಶಿಣ ಪುಡಿ ಹಾಕೋಬೇಕು ರೀ. ಅರ್ಶಿಣ ಪುಡಿ ಹಾಕೊಂಡಾದ್ಮ್ಯಾಗ ಸ್ವೀಟ್ ಚಟ್ನಿ ಅನ್ನೋಣ ಸಕ್ಕರೆ ಹಾಕ್ಬೇಕು ನೋಡ್ರಿ ಅದಕ್ಕೆ. ಸಕ್ರೆ ನಂಗೆ ಪೌಡ್ರ್ ಇತ್ತು ಮನ್ಯಾಗ, ಹಿಂಗಾಗಿ ಸಕ್ಕರೆ ಪೌಡ್ರನ್ನ ಹಾಕೊಂಡೇನೆ ಇಲ್ಲಿ. ಸಕ್ಕರೆ ಪೌಡ್ರ್ ಹಾಕಿ ಬಿಟ್ಬಿಡುದ್ರಿ ಅದನ್ನ. ಪೂರ್ತಿ ಆರ್ಬೇಕು ರೀ ಅದು, ತಣ್ಣಗಾಗೋ ತನಕ ಬಿಟ್ಬಿಡುದ್ರಿ ಅದು. ಅದಕ್ಕೆ ಹೊಳ್ಳಿ ಏನು ಹಿಟ್ಟದು ಈಗ ಹಾಕುವಂಗಿಲ್ಲ ರೀ. ಒಂದು 5-10 ನಿಮಿಷ ಬಿಟ್ಟು ಅಂದ್ರೆ ಆರ್ತೈತೆ ರೀ ಅವಾಗ. ಇಲ್ಲಿ ಸಕ್ಕರೆ ಹಾಕೊಳತ್ತೇನೆ ನೋಡ್ರಿ ನಾ. ಇದೊಂದು 4 ಟೇಬಲ್ ಸ್ಪೂನ್ ಹಾಕ್ತೇನೆ ನೋಡ್ರಿ ನಾ ಸಕ್ಕರೆ. ಅಷ್ಟೇ ರೀ. ಭಾಳ ಹಂಗಂದು ಭಾಳ ಅತಿ ಸ್ವೀಟ್ ಆದ್ರೂ ಚಲೋ ಅನ್ಸಂಗಿಲ್ಲ ರೀ. ನೋಡ್ಕೊಂಡು ಹಾಕೋರಿ ಸಕ್ಕರೆ ಆದ್ರೂ. ಒಂದು ಅಂದ್ರೆ ಪೌಡ್ರ್ ಬೇರೆ ಐತ್ರಿ ನಂದು. ಸಕ್ಕರೆ ಆದ್ರೆ ಒಂದು ಸ್ವಲ್ಪ ಕಡಿಮೆ ಹಿಡಿತೈತೆ ರೀ. ಇದು ಪೌಡ್ರ್ ಐತೆ, ನಾನು ಒಂದು ಸ್ವಲ್ಪ ಹೆಚ್ಚಿಗೆ ಹಾಕತ್ತೇನೆ ರೀ. ಹಿಂಗೆ ಹಾಕಿ ಎಲ್ಲ ಚಂದಂಗೆ ಕಲಸ್ಕೊಂಡು ಇಟ್ಟು ಬಿಡುದ್ರಿ ಇದನ್ನು. ಒಂದು 10 ನಿಮಿಷ ಆದ್ಮ್ಯಾಗ ನೋಡ್ರಿ ಹಿಂಗಾಗೈತೆ ನೋಡ್ರಿ. ಸಕ್ಕರೆ ಹಾಕಿದ್ರಿಂದ ಒಂಥರ ನೀರು ಬಿಟ್ಟಂಗೆ ಆಗೈತೆ ರೀ. ಇದು ಗಂಟು ಇರ್ಲಾರ್ದಂಗೆ ಹಿಂಗೆ ಹಸಿ ಹಿಟ್ಟನ್ನು ಹಿಂಗೆ ಕಲಸ್ಬೋದು ನೋಡ್ರಿ ನೀರು ಹಾಕಿ.
ಅದನ್ನೆಲ್ಲ ಪೂರ ತಣ್ಣಗೆ ಆಗ್ಬೇಕು ರೀ ಅದು. ತಣ್ಣಗಾಗಿ ಹಿಂಗೆ ಒಂಥರ ಮಿಂಚಾತದ ನೋಡಿರಿ ಎಣ್ಣೆ ಬಿಟ್ಟಂಗೆ. ಹಂಗೆ ಬಿಡ್ಬೇಕು ರೀ. ಇದು ಗಂಟು ಇರ್ಲಾರ್ದಂಗೆ ಕಲಸ್ಕೊಂಡು ಅದ್ರೊಳಗೆ ಸುರಿದು ನೋಡಿರಿ. ಹಿಂಗಾತು ನೋಡಿರಿ ಸುರಿದಂದ್ರೆ. ಅದಾದ್ಮ್ಯಾಗ ಒಂದು ಸ್ವಲ್ಪ ಕೊತ್ತಂಬರಿ ಕಟ್ ಮಾಡಿ ರುಚಿಗೆ ತಕ್ಕಷ್ಟು ಉಪ್ಪು ಹಾಕ್ರಿ. ಸ್ವೀಟ್ ಚಟ್ನಿನ ಇರ್ತೈತಿ, ಸಕ್ಕರೆ ಅದೇನು ಮುಂಚೆನೇ ಹಾಕಿ ಇರ್ತು. ಇಷ್ಟು ಹಾಕಿದ್ರೆ ಫೈನಲ್ ಆತ್ರಿ ಇದು ಸ್ವೀಟ್ ಚಟ್ನಿ, ಬೆಟಗೇರಿ ಚಟ್ನಿ ಅಂತಾರೆ ನೋಡ್ರಿ ಅದು. ಕೊತ್ತಂಬರಿ ಒಂದು ಸ್ವಲ್ಪ ಹಾಕಿ ನೋಡಿರಿ, ಕಲರ್ ನೋಡಿರಿ ಎಷ್ಟು ಮಸ್ತ್ ಬಂದೈತಿ. ಮಸ್ತ್ ಆಕತ್ರಿ ಮಾತ್ರ ಪೂರಿ ಜೊತೆ ಇದು ಟೇಸ್ಟ. ಮಾಡಿ ನೋಡ್ರಿ ಒಮ್ಮೆ. ವಿಡಿಯೋ ಇಷ್ಟ ಆದ್ರೆ ಲೈಕ್ ಮಾಡಿರಿ, ಶೇರ್ ಮಾಡಿರಿ. ಮತ್ತು ಹೊಸ್ದಾಗಿ ನೋಡೋರು ಚಾನಲ್ನ ಸಬ್ಸ್ಕ್ರೈಬ್ ಮಾಡಿ ಸಪೋರ್ಟ್ ಮಾಡಿರಿ. ಆಮ್ಯಾಗ ಈ ಕಡೆ ಕುದ್ದಾವ ನೋಡ್ರಿ ನಮ್ಮ ಬಟಾಟೆ ಕಾಯಿನೂ ಕುದ್ದಾವು, ಶೇಂಗಾ ಕಾಳು ಕುದ್ದಾವು. ಬಟಾಟೆ ಒಂದು ಸ್ವಲ್ಪ ಹೆಚ್ಚಿಗೆ ಕುದ್ದಿರ್ಬೇಕು ರೀ, ಅದ್ರೊಳಗೆಲ್ಲ ಗಂಜಿ ಗತಿ ಬಿಡ್ಬೇಕಲ್ಲ ಪಲ್ಯದೊಳಗೆ, ಹಿಂಗಾಗಿ ಒಂದು ಸ್ವಲ್ಪ ಹೆಚ್ಚಿಗೆ ಕುದ್ದಿರ್ಬೇಕು. ವಟಾಣಿ ಕಾಳು ಕುದ್ದಾವ್ರಿ. ಅದು ಪಲ್ಯಕ್ಕೆ ಒಗ್ಗರಣೆ ಹಾಕೊಳತ್ತೇನೆ ನೋಡ್ರಿ ನಾ ಇಲ್ಲಿ ಸಾಗು ಮಾಡಕ್ಕೆ. ಮೊದಲು ಒಂಚೂರು ಎಣ್ಣೆ ಹಾಕೊಂಡೇನಿ ರೀ. ಅದಾದ್ಮ್ಯಾಗ ಸಾಸ್ವೆ, ಜೀರಿಗೆ, ಕರಿಬೇವು, ಅದಾದ್ಮೇಲೆ ಉಳ್ಳಾಗಡ್ಡಿ ಇದಕ್ಕೂ ಉದ್ದಂಗೆ ಕಟ್ ಮಾಡ್ಕೊಂಡೇನಿ ರೀ ನಾನು. ಅಂದ್ರೆ ಒಂಥರ ಚಲೋ ಅನಿಸ್ತೈತೆ ಅಂದ ಉದ್ದಂಗೆ ಕಟ್ ಮಾಡೀನಿ ರೀ ಇಲ್ಲಿ. ಇವನ್ನ ಉಳ್ಳಾಗಡ್ಡಿ ಕರ್ಕೊಂಡಾದ್ಮ್ಯಾಗ ಟೊಮೆಟೊ ಹಾಕೋದ್ರಿ. ಟೊಮೆಟೊ ಹಾಕಿ ಒಂಚೂರು ಅರ್ಶಿನ ಪುಡಿ, ಒಂಚೂರು ಗರಂ ಮಸಾಲ ಇಷ್ಟು ಹಾಕಿ ನಾ ಇಲ್ಲಿ ಇದು ಮಾಡ್ಕೊಳ್ತೇನೆ ನೋಡಿರಿ. ಇದು ನೀವು ಫ್ರೈ ಮಾಡ್ಕೋದ ಉಳ್ಳಾಗಡ್ಡಿ ನೀವು ಒಂದು ಸ್ವಲ್ಪ ಹೆಚ್ಚಿಗೆ ಕೆಂಪಾಗಿದ್ದು ಟೇಸ್ಟ್ ಅನ್ಸತ್ತೆ ನಮಗೆ, ಹಂಗೆ ಬೇಕನ್ನೋರು ಹಂಗೆ ಮಾಡ್ಕೊರಿ. ಇಲ್ಲ ಒಂಚೂರು ಹಸಿ ಇದ್ರು ನಡಿತೈತೆ ಅನ್ನೋರು ಹಿಂಗೆ ಮಾಡ್ಕೊರಿ. ನಿಮ್ಗೆ ಹೆಂಗೆ ಅನಿಸ್ತತ್ತ ಹಂಗೆ ಮಾಡ್ಕೊರಿ. ನಾ ಒಂಚೂರು ಹಸಿ ಹಸಿನ ಇಟ್ಕೊಂಡೇನಿ ರೀ. ಭಾಳ ಕೆಂಪು ಹಿಂಗೆ ಫ್ರೈ ಆದ್ರೆ ನಮ್ಗೆ ಅಷ್ಟು ಇಷ್ಟ ಆಗಂಗಿಲ್ಲ ರೀ ಅವು. ಒಂಥರ ಬಾಯಾಗ ಕುರು ಕುರು ಅನ್ನೋ ಲೆವೆಲ್ಗೆ ಇರ್ಬೇಕು ರೀ ನಾ. ಹಂಗಿದ್ರೆ ಚಲೋ ಅನಿಸ್ತೈತಿ. ಹಿಂಗಾಗಿ ಭಾಳ ಕರಿಯಾಕೆ ಹೋಗಿಲ್ಲ ರೀ ನಾ ಇಲ್ಲಿ. ಈ ಬಟಾಟೆಕಾಯಿ ಅನ್ಕ ಹೋಳಿಲ್ಲ ರೀ ಏನಿಲ್ಲ, ಹಣ್ಣು ಕುದ್ದಿದ್ದು ಹಿಂಗಾಗಿ ಸೊಟ್ಟೆ ತೆಗ್ದು ಬರೀ ಚಮಚಲೇ ಮುಗಿಸ್ಕೊಂಡ್ಬಿಟ್ಟೇನಿ ರೀ ಅವನ್ನ. ಅದು ಬಟಾಟೆಕಾಯಿ ಹಾಕೋದು ನೋಡಿರಿ. ಬಟಾಟೆಕಾಯಿ ಹಾಕಿದಾದ್ಮ್ಯಾಗ ಶೇಂಗಾ ಕಾಳು ಹಾಕೋದು ರೀ. ಕುದಿಸಿ ಶೇಂಗಾ ಕಾಳು ಏನಿದ್ದಿಲ್ಲ ರೀ ಅವ್ನ ಹಾಕೋದು ರೀ. ಅದು ಬೇಕು ಇದು ಬೇಕಂತ ಏನಿಲ್ಲ ರೀ, ಮನ್ಯಾಗ ಇದ್ದಿದ್ದು ಐಟಮ್ ಹಾಕಿನೂ ಮಾಡ್ಕೋಬೋದು ನೋಡಿರಿ. ಅಂದ್ರೆ ಸಾಗು ಮಾಡಕ್ಕೆ, ಪೂರಿ ಜೊತೆ ಸಾಗು ಮಾಡಕ್ಕೆ ಏನೇನೋ ಹೇಳ್ತಾರೆ ರೀ, ಯೂಟ್ಯೂಬ್ ಒಳಗೆ ಸರ್ಚ್ ಮಾಡಿ ನೋಡ್ರಿ ನಾ. ಅಂದರೂ ಏನು ಇದ್ದಿದ್ರಷ್ಟ್ರೊಳಗನ ಮಾಡ್ಕೋಬೋದು ನೋಡಿರಿ. ಮಸ್ತ್ ಆಕತ್ರಿ ಇದು ಪಲ್ಯ. ಶೇಂಗಾ ಒಂದು ಸ್ವಲ್ಪ ಹೆಚ್ಚಿಗೆ ಕುದಿಸ್ರಿ. ಶೇಂಗಾ ಎಷ್ಟು ಹೆಚ್ಚು ಕುದೀತಲ್ಲ ಹಂಗಾಗಿ ಅದಕ್ಕೊಂಥರ ಟೇಸ್ಟ್ ಬರ್ತೈತೆ ರೀ. ಇಲ್ಲಾಂದ್ರೆ ಶೇಂಗಾ ಒಂಥರ ಬಾಯಾಗ ಕಚ್ಚ ಕಚ್ಚ ಅದು ಅನ್ನಕತ್ರ ಒಟ್ಟು ಟೇಸ್ಟ್ ಬರಂಗಿಲ್ಲ ರೀ ಪಲ್ಯ. ಹೆಚ್ಚು ಕುದ್ದಿದ್ದು ಸ್ಮೆಲ್ ಬರ್ಬೇಕು ನೋಡ್ರಿ ಒಂಥರ. ಶೇಂಗಾ ಕುದಿಯಾನ ಹೆಂಗೆ ಸ್ಮೆಲ್ ಬರ್ತೈತೆ ರೀ, ಹಂಗೆ ಸ್ಮೆಲ್ ಬತ್ತಂದ್ರೆ ಶೇಂಗಾ ಪರ್ಫೆಕ್ಟ್ ಕುದ್ದಾವ ಅನ್ನಂಗೆ ರೀ, ಮತ್ತು ಟೇಸ್ಟು ಮಸ್ತ್ ಆಕತ್ರಿ. ಹಿಂಗೆ ನೋಡಿರಿ, ಮತ್ತೊಂದು ಸ್ವಲ್ಪ ನೀರು ಹಾಕೋಬೇಕು ರೀ, ಯಾಕಂದ್ರೆ ಬಟಾಟಿಗೆ ಹಾಕಿರ್ತಲ್ಲ ರೀ ಅದಕ್ಕೆ. ಹಿಂಗಾಗಿ ಒಂದು ಸ್ವಲ್ಪ ನೀರು ಹಾಕೊಂಡು ಕುದಿಸಿದ್ರೆ ಗಂಜಿ ಗತೆ ಬರ್ತೈತೆ ರೀ ಅದು ಬಟಾಟೆಕಾಯಿಗೆ. ರುಚಿಗೆ ತಕ್ಕಷ್ಟು ಉಪ್ಪು ರೀ. ಅದಾದ್ಮ್ಯಾಗ ಕೊತ್ತಂಬರಿ ಇಷ್ಟು ಹಾಕೊಂಡು ಒಂಚೂರು ಸಕ್ಕರೆ ಹಾಕೋದ್ರಿ. ಹಾಕ್ಕೊಂಡು ಕುದ್ಸೋದು ನೋಡಿರಿ ಒಂದು ರೌಂಡ್, ಇನ್ನೊಂದು ರೌಂಡ್ ಕುದಿಸೋದ್ರಿ. ಭಾಳ ಎಲ್ಲ ನೀರು ಇಟ್ಸೋರ್ಗೆ ಕುದಿಸ್ತಂದ್ರೆ ಟೇಸ್ಟ್ ಉಳಿಯಂಗಿಲ್ಲ ರೀ, ಅದು ಎಲ್ಲ ಗಟ್ಟಿಯಾಗಿ ಬಿಡ್ತೈತಿ. ಒಂದು ಒಂದು ಸ್ವಲ್ಪ ಹಾಂ ಹಿಂಗಿರ್ತಾನ ತೆಗೆದು ನೋಡಿರಿ ಪಲ್ಯ. ಹಿಂಗೆ ಒಂಚೂರು ಕುದಿಯಾಕತ್ತಾಗನ ಹಾಂ ಹಿಂಗಿರ್ಬೇಕು ನೋಡಿರಿ, ಈ ಹದ ಇರ್ಬೇಕು ನೋಡಿರಿ. ಭಾಳ ಗಟ್ಟಿ ಆತಂದ್ರೂ ಚಲೋ ಆಗಂಗಿಲ್ಲ ಅದು. ಅಂದ್ರೆ ಟೈಮ್ ತೊಗೊಂಡ್ಮ್ಯಾಗ ಗಟ್ಟಿ ಆಕತ್ತಿರ್ತೀರ. ಅದಾದ್ಮ್ಯಾಗ ಈ ಕಡೆ ಪೂರಿ ಮಾಡಕ್ಕೆ ಸ್ಟಾರ್ಟ್ ಮಾಡೀನಿ ನೋಡಿರಿ ನಾನು. ಮನ್ಯಾಗಿನ ಹಿಟ್ಟು ರೀ, ಗಟ್ಟಿ ನಾದ್ಕೊಂಡಿಲ್ಲ ರೀ, ಹಿಂಗಾಗಿ ಚಲೋ ಆಗೈತೆ ರೀ ಹಿಟ್ಟು, ಮಸ್ತ್ ಆಗೈತೆ ರೀ, ನೆನೆದೈತಿ. ಒಂದು ಅರ್ಧ ತಾಸು ಆತು ರೀ ಈಗ ನಾದಿಟ್ಟು ನಾನು, ಮಸ್ತ್ ನೆನೆದೈತೆ ರೀ ಅದು. ಇಲ್ಲಿ ವಿಡಿಯೋ ಮಾಡಕ್ಕೆ ನಮ್ಮ ತಮ್ಮನ ಕೈಯಾಗ ಕೊಟ್ಟೇನಿ ರೀ ನಾ. ಅಲ್ಲಿ ನಾ ವಿಡಿಯೋ ಮಾಡೇ ಹಿಡಿಪ ಅಂದ್ರೆ ಅವ ನನ್ನ ಕೈಯನ್ನು ವಿಡಿಯೋ ಮಾಡ್ಯಾನ ರೀ ಅರ್ಧಂಬರ್ಧ. ಇಲ್ರಿ ನೋಡಿರಿ, ಹಿಂಗೆ ಉದ್ದಾತ ನೋಡಿರಿ. ಹಿಟ್ಟು ಹೆಚ್ಚಿ ಉದ್ಕೋತೇನೆ ರೀ ನಾ ಪೂರಿ. ಅದಾದ್ಮ್ಯಾಗ ಆ ಕಡೆ ಎಣ್ಣೆನೂ ಕಾಯಕ್ಕಿಟ್ಟೇನಿ ರೀ ನಾ ಒಂದು ಪ್ಯಾನ್ ಒಳಗೆ. ಇಷ್ಟು ಮಾಡ್ಕೋತೇನೆ ನೋಡಿರಿ. ಭಾಳ ದಿಪ್ಪಲ್ಲ, ಭಾಳ ದೊಡ್ಡನೆಲ್ಲ, ಭಾಳ ಸಣ್ಣನೆಲ್ಲ, ಹಿಂಗೆ ಮಾಡ್ತೇನೆ ರೀ ನಾನು. ಇಲ್ಲಿ ಎಣ್ಣೆನೂ ಕಾಯಕ್ಕಿಟ್ಟೇನಿ ರೀ. ಎಣ್ಣೆ ಕಾದತ್ತಿಲ್ಲ ಚೆಕ್ ಮಾಡಕ್ಕೆ ಒಂದು ಸ್ವಲ್ಪ ಹಿಟ್ಟು ಉಗ್ದೇನಿ ರೀ. ಅಲ್ಲಿ ಕರ್ಗಾಗಿತ್ತು ನೋಡ್ರಿ ಅದು, ಕರದ್ಕಿರಂದು ಸೈಡಿಗೆ ಐತೆ ನೋಡಿರಿ ಅದು ಹಿಟ್ಟು ರೀ, ಅದು ಗೋಧಿ ಹಿಟ್ಟು. ಕಾದೈತಿಲ್ಲ ನೋಡೋದಕ್ಕಾಗಿ ಉಗ್ದೇನಿ ರೀ ಅದನ್ನು. ಮಸ್ತ್ ಕಾದೈತ್ರಿ ಎಣ್ಣೆ. ಎಣ್ಣೆನೂ ಪೂರ್ತಿ ಕಾದಿರ್ಬೇಕು ರೀ. ಕಾದಿದ್ದಿಲ್ಲ ಅಂದ್ರೆ ಪುರಿ ಎಣ್ಣೆನೂ ಹಿಡಿತಾವೆ, ಕಲರ್ ಬರಂಗಿಲ್ಲ ರೀ ಪುರಿಗೆ. ಮತ್ತು ಇವು ಕಲರ್ ಬರಾಕದು ನಾ ಏನು ಹಿಂಗೆ ಸಕ್ಕರೆ ಅದು ಏನು ಯೂಸ್ ಮಾಡಿಲ್ಲ ನೋಡಿರಿ, ಏನೂ ಇಲ್ಲ. ಯಾವ ಚಿರೋಟಿ ರವೆನೂ ಯೂಸ್ ಮಾಡಿಲ್ಲ, ಏನೂ ಇಲ್ಲ. ಬರೀ ಮನ್ಯಾಗಿದ್ದ ಸಾಮಗ್ರಿ ಒಳಗನ ನಾವು ಮಾಡ್ಕೋಬೋದು ರೀ. ನಮಗೆ ರುಚಿಗೆ ತಕ್ಕಂಗೆ, ನಮಗೆ ಬೇಕಾದಂಗೆ ಮಸ್ತ್ ಆಗೈತೆ ರೀ ಎಲ್ಲ. ಪುರಿ, ಸಾಗು, ಬೆಟಗೇರಿ ಚಟ್ನಿ, ಸ್ವೀಟ್ ಚಟ್ನಿ, ಆಮ್ಯಾಗ ಪುರಿ ಎಲ್ಲ ಮಸ್ತ್ ಆಗೈತೆ ರೀ. ಪುರಿನೂ ಹಿಂಗೆ ಸೋಡಾ ಹಾಕ್ತಾರೆ ಹಾಕೋರು, ಆದರೆ ಏನೂ ಬ್ಯಾಡ್ರಿ. ಏನೊಂಥರ ಹಿಂಗೆ ತಿನ್ನೋ ಟೈಮ್ದಾಗ ಜಿಗಟ್ಸೋದು ಹೊಡ್ಯಂಗಿಲ್ಲ ರೀ. ಹಿಂಗೆ ಪಳ ಪಳ ಮುರ್ಕೊಂಬರ್ತಾವೆ ಪುರಿ, ಹಂಗೆ ಆಕಾವ್ರಿ ಇವು. ಮಸ್ತ್ ಆಕಾವ್ರಿ ಮಾತ್ರ. ಒಮ್ಮೆ ಟ್ರೈ ಮಾಡಿ ನೋಡಿರಿ. ವಿಡಿಯೋಕ್ಕೆ ಲೈಕ್ ಕೊಡಿರಿ, ಲೈಕ್ ಕೊಡೋದು ಮರಿಬೇಡ್ರಿ. ಲೈಕ್ ಕೊಟ್ಟು ಸಪೋರ್ಟ್ ಮಾಡಿರಿ. ನೋಡಿರಿ, ಮಸ್ತ್ ನೋಡಿರಿ, ಎಷ್ಟು ಮಸ್ತ್ ಬರ್ತಾವೆ. ಕಲರ್ ನೋಡಿರಿ ಎಷ್ಟು ಮಸ್ತ್ ಬಂದೈತಿ. ಆತು ನೋಡಿರಿ, ಫೈನಲಾಗಿ ರೆಡಿ ಆತು ನೋಡಿರಿ ನಮ್ದು ಪುರಿ, ಬೆಟಗೇರಿ ಸ್ವೀಟ್ ಚಟ್ನಿ, ಆಮ್ಯಾಗ ಸಾಗು. ಮಸ್ತ್ ಆಗೈತೆ ನೋಡಿರಿ. ಈ ಥರ ಇರ್ಬೇಕು ನೋಡಿರಿ ಸಾಗು, ಬರ್ರಿ ಆಕತ್ರಿ. ಅಂದ್ರೆ ಖಾರ ಒಂದು ಸ್ವಲ್ಪ ಕಡಿಮೆ ಹಾಕೇನ್ರಿ, ಹಂಗಾಗಿ ಕಲರ ಡಿಮ್ ಐತ್ರಿ ಒಂಚೂರು. ಮಸ್ತ್ ಆಗೈತೆ ನೋಡಿರಿ ನಾಷ್ಟ. ಮತ್ತು ಮುಂದಿನ ವಿಡಿಯೋದಾಗ ಸಿಗ್ತೇನೆ ರೀ.